Darshan ಅವರ ಜಾಮೀನು ವಿಚಾರಣೆ ನಡೆಯಲಿದೆ. ಅಂದ್ರೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಈ ಆರೋಪಿಗೆ ಅಂತ ಹೇಳಿ. ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇದೆ. ಬೇಲ ಮತ್ತೆ ಜೈಲ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಸೇರಿದಂತೆ ಹದಿನೇಳು ಜನ ಆರೋಪಿಗಳು ಒಳಗಡೆ ಇದ್ರು. ಕಳೆದ ವಾರ ಮೂವರಿಗೆ ಜಾಮೀನು ಮಂಜೂರಾಗಿದೆ ಈ ಪ್ರಕರಣದಲ್ಲಿ. ಈಗ ಇವತ್ತು ದರ್ಶನ್ ಅವರ ಜಾಮೀನು ವಿಚಾರಣೆ ನಡೆಯಲಿದೆ. ಇಪ್ಪತ್ತೈದನೇ ತಾರೀಕು ಅಬ್ಜೆಕ್ಷನ್ಗೆ ಅವಕಾಶವನ್ನ ಕೇಳಿದ್ರು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು. ಹಾಗಾಗಿ ಜಡ್ಜ್ ಇವತ್ತಿಗೆ ಅದನ್ನ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ ಮೂರು ಗಂಟೆಗೆ. ವಿಚಾರಣೆಯ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಕುತೂಹಲ ಇದೆ, ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅಂತ ಹೇಳಿ. Because ಒಂದು ಕಡೆ ದರ್ಶನ್ ಅವರು ಬಹಳಷ್ಟು ಆತ್ಮವಿಶ್ವಾಸದಿಂದ ಇದ್ದಾರೆ ಮತ್ತು ಖುಷಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ ಅಂತಾನೂ ಕೇಳ್ಪಟ್ಟಿದ್ದೀವಿ. ಇವತ್ತು ತಮಗೆ ಜಾಮೀನು ಸಿಗುತ್ತೆ ಅಂತ ಹೇಳಿ. ಮತ್ತೊಂದು ಕಡೆ S P P Prasanna Kumar ಅವರು ಬಹಳ ಆತ್ಮವಿಶ್ವಾಸದಿಂದ ಇದ್ದಾರೆ ಅಬ್ಜೆಕ್ಷನ್ ಸಲ್ಲಿಸುವುದಕ್ಕೆ. ಅಂದ್ರೆ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಈ ಆರೋಪಿಗೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಸಾಕ್ಷ್ಯ ನಾಶ ಮಾಡಿದ ಆರೋಪವೂ ಕೂಡ ಇದೆ ದರ್ಶನ್ ಅವರ ಮೇಲೆ. ಈ ಆರೋಪಿ ಜೈಲ್ನಲ್ಲಿದ್ರೂ ಕೂಡ ಬಿಂದಾಸ್ ಆಗಿದ್ರು ಮತ್ತೆ ಆರಾಮಾಗಿದ್ರು. ಇವರು ಹಣವಂತರು, ಜೊತೆಗೆ ಬಹಳಷ್ಟು ರಾಜಕೀಯ ಪ್ರಭಾವವನ್ನು ಕೂಡ ಹೊಂದಿದ್ದಾರೆ. ಹಾಗಾಗಿ ಇವರನ್ನ ಹೊರಗಡೆ ಬಿಟ್ಟಿದ್ದೇ ಆದ್ರೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿ ನಾಶ ಮಾಡಬಹುದು ಅಂತ ಕೂಡ ಹೇಳ್ತಾರೆ S P P Prasanna Kumar. ಜೊತೆಗೆ I T ದಾಳಿಯೂ ಕೂಡ ನಡೆದಿದೆ, I T ವಿಚಾರಣೆಯೂ ಕೂಡ ನಡೆದಿದೆ ದರ್ಶನ್ ಅವರ ಮೇಲೆ. ಹಾಗಾಗಿ ಆ ವಿಚಾರವನ್ನು ಕೂಡ ಇವತ್ತು ಮಂಡಿಸಬಹುದು. ಒಟ್ಟಾರೆಯಾಗಿ ಬೇಲ್ ಸಿಗದ ರೀತಿಯಲ್ಲಿ ನೋಡಿಕೊಳ್ಳುವಂತ ಸಾಧ್ಯತೆ ಇದೆ. ಆದ್ರೆ ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇದೆ. ಬೇಲ ಮತ್ತೆ ಜೈಲ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇದೆ. ಈ ಕಾಟೇರನಿಗೆ ಇವತ್ತು ಜ ಬೇಲ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಅವರ ಅಭಿಮಾನಿಗಳು ಹಾರ ತುರಾಯಿ ಹಿಡ್ಕೊಂಡು ರೆಡಿ ಆಗಿದ್ದಾರೆ ಅವರ ಬಾಸ್ನ ಸ್ವಾಗತ ಮಾಡಿಕೊಳ್ಳೋದಕ್ಕೆ. ಆದ್ರೆ ಏನಾಗುತ್ತೆ ಏನು ಅನ್ನೋ ಕುತೂಹಲವಂತೂ ಇದ್ದೇ ಇದೆ. ಜೊತೆಗೆ ಹೆಲಿಕಾಪ್ಟರ್ ಖರೀದಿ ಮಾಡಿದ್ದಾರೆ ಅವರ ಆಪ್ತರು ದರ್ಶನ್ ಅವರನ್ನ ಬಳ್ಳಾರಿಯ ಕೇಂದ್ರ ಕಾರಾಗೃಹದಿಂದ ಇಲ್ಲಿಗೆ ಕರೆ ತರೋದಕ್ಕೆ, welcome ಮಾಡೋದಕ್ಕೆ ಗ್ರ್ಯಾಂಡ್ ಆಗಿ ಅಂತ ಹೇಳಿ ಈ ವಿಚಾರಗಳು ಕೂಡ ಓಡಾಡ್ತಾ ಇದ್ದಾವೆ. ಜೊತೆಗೆ ದರ್ಶನ್ ಅವರು, ದರ್ಶನ್ ಅವರ ಆಪ್ತರು, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಎಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಇದ್ದಾರೆ ಇವತ್ತು ದರ್ಶನ್ ಅವರಿಗೆ ಬೇಲ್ ಸಿಗುತ್ತೆ ಅಂತ ಹೇಳಿ. ಆದ್ರೆ ಕುತೂಹಲದ ಪ್ರಶ್ನೆ ಇದ್ದೇ ಇದೆ. ಇದರ ಜೊತೆಗೆ ಬೇಲ್ ಸಿಗೋದಕ್ಕೆ ಒಂದಿಷ್ಟು ಅಡಚಣೆಗಳು ಕೂಡ ಉಂಟಾದ್ರೆ ಉಂಟಾಗ್ಬೋದು. ಈಗಾಗಲೇ ನೂರು ದಿನಗಳ ಮೇಲಾಯ್ತು ದರ್ಶನ್ ಅವರು ಜೈಲಿನ ಒಳಗಡೆನೆ ಇದ್ದಾರೆ. ಹಾಗಾಗಿ ಅವರ ವಕೀಲರು ಕೂಡ ಆತ್ಮವಿಶ್ವಾಸದಿಂದ ಹೇಳಿದಾರಂತೆ, ದರ್ಶನ್ ಅವರಿಗೆ ಇವತ್ತು ಬೇಲ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ದರ್ಶನ್ ಅಂದ ತಕ್ಷಣ ಸಾಕಷ್ಟು ಅಭಿಮಾನಿಗಳು ಅವರಿಗಿದ್ದಾರೆ. ದರ್ಶನ್ ಅವರಿಗೆ ದರ್ಶನ್ ಕೊಲೆ ಪ್ರಕರಣದಲ್ಲಿ ಒಳಗ್ ಹೋಗಿದ್ರು ಕೂಡ ನಾವು ದರ್ಶನ್ ಅವರ ಪರವಾಗಿನೇ ಇರ್ತೀವಿ, ಯಾವತ್ತೂ ಕೂಡ ಅವರ ಅಭಿಮಾನಿಗಳೇ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಅಭಿಮಾನಿಗಳಿದ್ದಾರೆ. ಅವರಿಗೆ ಕೆಲವರು ಅಂಧ ಅಭಿಮಾನಿಗಳು ಅಂತ ಕೂಡ ಕರಿತಾ ಇದ್ದಾರೆ, ನಾವೆಲ್ಲ ಗಮನಿಸಿದ ಹಾಗೆ. ಆದ್ರೆ ಈ ಸಂದರ್ಭದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ, ಇವತ್ತು ದರ್ಶನ್ ಅವರಿಗೆ ಬೇಲ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಇವತ್ತು ವಿಚಾರಣೆ ಮುಗಿದ ನಂತರ ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಇಲ್ವಾ ಇದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ದರ್ಶನ್ ಅವರ ಪರ ವಕೀಲರು ಬೇಲ್ಗೆ ಎಲ್ಲಾ ರೀತಿಯಲ್ಲಿಯೂ ಕೂಡ ಸಜ್ಜಾಗಿದ್ದಾರೆ. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಏನೇ ತಕರಾರು ತಂದ್ರೂ ಕೂಡ ಅದನ್ನ ನಾವು ಎದುರಿಸ್ತೇವೆ ಅನ್ನೋ ನಿಟ್ಟಿನಲ್ಲೂ ಕೂಡ ಆತ್ಮವಿಶ್ವಾಸದಿಂದ ಇದ್ದಾರೆ ದರ್ಶನ್ ಪರ ವಕೀಲರು ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ಹಾಗಾಗಿ ಇವತ್ತು ಸಂಜೆ ಅಷ್ಟರಲ್ಲಿ ಗೊತ್ತಾಗುತ್ತೆ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅಂತ ಹೇಳಿ. ಮತ್ತೆ ಜಾಮೀನು ಸಿಗದೇ ಇದ್ರೆ ಮತ್ತೆ ಕಾರಾಗೃಹವೇ ಗತಿಯಾಗುತ್ತೆ. ಜಾಮೀನು ಸಿಕ್ಕರೆ ಅದ್ದೂರಿಯಾಗಿ ಬರಮಾಡಿಕೊಳ್ಳೋದಕ್ಕೆ ದರ್ಶನ್ ಅವರ ಫ್ಯಾನ್ಸ್ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಏನಾಗುತ್ತೆ ನೋಡೇ ಬಿಡೋಣ, ಇವತ್ತು ಸಂಜೆ ಒಳಗಡೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.